ಏ ಏ ಕಲ್ ಯಾವ ಹೋಗ್ಯಾಕತ್ತಾನ ಕಲ್ಲ? ಕಲ್ ಯಾವ ಹೋಗ್ಯಾಕತ್ತಾನ ಕಲ್ಲ? ಏ ಕಲ್ ಹೋಗಿ ಬೇಡ ಹೇಳ, ಕಲ್ ಹೋಗಿ ಬೇಡ ಹೇಳ. ಏ ಸ್ಟೇಷನ್ ಕಾಲ್ ಮಾಡಿ ಸ್ಟೇಷನ್. ಏ ಏ ಯಾವ ಯಾವ ಕಲ್ಲು ಹೋಗ್ಯಾಕತ್ತಾನ? ಕಲ್ ಯಾವ ಹೋಗಿದ್ದಾನ?
ಆಗಿದೆ ಸರ್?
ಸರ್, ಏನಾಗಿದೆ ಸರ್ ಶಾರ್ಟ್ ಸರ್ಕ್ಯೂಟ್?
ಇವತ್ತು ಸಾಯಂಕಾಲ ಒಂದು ಸಣ್ಣ ಗಲಾಟೆ ಆಗಿದೆ ಕ್ರಿಕೆಟ್ ಗ್ರೌಂಡಲ್ಲಿ. ಆದರೆ ಕ್ರಿಕೆಟ್ ಆಡುವಾಗ ಸ್ವಲ್ಪ ಜಗಳ ಆಗಿದೆ ಗ್ರೌಂಡಲ್ಲಿ. ಆಮೇಲೆ ಮತ್ತೆ ಎಲ್ಲ ಹುಡುಗರು ಮನೆಗೆ ವಾಪಸ್ ಬಂದಿದೆ. ಮನೆಗೆ ವಾಪಸ್ ಬಂದಮೇಲೆ ಮತ್ತೆ ಇನ್ನೊಂದು ಸತಿ ಅವ್ರ ನಡುವೆದಲ್ಲಿ ಸ್ವಲ್ಪ ಜಗಳ ಗಲಾಟೆ ಆಗಿದೆ. ಸೊ ತಕ್ಷಣ ನಮ್ಮ ಕ್ರೈಮ್ ಸ್ಟಾಫ್ ಮತ್ತು ನಮ್ಮ ಪೆಟ್ರೋಲಿಂಗ್ ಸ್ಟಾಫ್ ಸ್ಪಾಟ್ಗೆ ಹೋಗಿ ಅದು ಗಲಾಟೆ ನಿಲ್ಲಿಸಿದ್ರೆ ಮತ್ತೆ ಆಮೇಲೆ ನಮಗೆ ಮಾಹಿತಿ ಕೊಟ್ಟಿದ್ರು. ಮಾಹಿತಿ ಬಂದ ತಕ್ಷಣ ಮತ್ತೆ ಎಲ್ಲ ಆಫೀಸರ್ಸ್, ಇನ್ಸ್ಪೆಕ್ಟರ್, SP, DCP ಮತ್ತು ನಾನು ಕೂಡ ಸ್ಪಾಟ್ಗೆ ಹೋಗಿದ್ದೆ. ಈಗ ಎಲ್ಲ ಶಾಂತಿ ಆಗಿದೆ. ಎಲ್ಲ ಡಿಪ್ಲಾಯ್ಮೆಂಟ್, ಪೊಲೀಸ್ ಡಿಪ್ಲಾಯ್ಮೆಂಟ್ ಆಗಿದೆ ಆ ಜಾಗದಲ್ಲಿ ಮತ್ತು ಬೇರೆ ಜಾಗದಲ್ಲಿ ಕೂಡ ಈಗ ಪೊಲೀಸ್ ಡಿಪ್ಲಾಯ್ಮೆಂಟ್ ಆಗಿತ್ತು. ಈಗ ನಾವು ಕಂಪ್ಲೇಂಟ್ಗೆ ಈಗ ನಾವು ವೇಟ್ ಮಾಡ್ತಾ ಇದ್ವಿ. ಬಹುಶಃ ಈ ವಿಕ್ಟಿಮ್ಸ್ ಕಡೆಯಿಂದ ಕಂಪ್ಲೇಂಟ್ ಕೊಡ್ತಾರೆ, ಅದರ ಸಲುವಾಗಿ ನಾವು ವೇಟ್ ಮಾಡ್ತಾ ಇದ್ವಿ.
ಎಷ್ಟು ಜನರ ಮೇಲೆ ಏನಾದರೂ ಹಲ್ಲೆ ಆಗಿದೆ?
ಯಾರು ವಶಕ್ಕೆ ತೊಗೊಂಡಿದ್ರು ಸರ್? ಎಷ್ಟು ನಮ್ಮ?
ಈಗ ಹಾಸ್ಪಿಟಲ್ದಲ್ಲಿ ಏನು ಜನ ಅಡ್ಮಿಟ್ ಆಗಿದ್ದಾರೆ. ನಾನು ಡಾಕ್ಟರ್ ಜೊತೆ ಕೂಡ ನಾನು ಮಾತಾಡಿದ್ದೇನೆ. ಎಲ್ಲ ಹಾಂ, ಎಲ್ಲ
ಎರಡೂ ಕಡೆನಾ ಸರ್? ಒಂದು
8 ಜನ.
ಎರಡೂ ಕಡೆಯಿಂದ 8 ಜನ ಇಂಜೂರ್ಡ್ ಆಗಿದೆ.
ಹಾಂ.
ಸರ್, ಯಾರಾದರೂ ಮಾರಕಾಸ್ತ್ರ ತೊಗೊಂಡ್ಬಂದಿದ್ದು,
ಈ ಅಳವನ್ ಗಲ್ಲಿಯಲ್ಲಿ ತಲ್ವಾರೆಲ್ಲ ಝಳಪಿಸಿದ್ದಾರೆ ಅನ್ನೋ.
ತಲ್ವಾರೆಲ್ಲ ತೊಗೊಂಡ್ಬಂದಿದ್ರಲ್ಲ ಸರ್, ಯಾರು ಅವ್ರು ವಶಕ್ಕೆ ತೊಗೊಂಡಿದ್ರು ಯಾರು?
ಆ ಜಾಗದಲ್ಲಿ ನಾನು CCTV camera ನಾನು ನೋಡಿದ್ದೇನೆ. ಸೊ ಅದಕ್ಕೆ CCTV ಕ್ಯಾಮ್ರೆಯಿಂದ ಈಗ ನಾವು ಫುಟೇಜ್ ನಾವು ಅನಲೈಸ್ ಮಾಡ್ತಾ ಇದ್ವಿ. ಸೊ ಅದು ಈಗ ಚೆಕ್ ಮಾಡ್ತಾ ಇದ್ವಿ. CCTV ಫುಟೇಜಲ್ಲಿ ಏನೇನು ಕಾಣ್ತಾ ಇದೆ ಅದು ಆ ಪ್ರಕಾರ ನಾವು ಆ್ಯಕ್ಷನ್ ತಗೊಳ್ತೀವಿ.
ಅಂದರೆ ಸರ್, ಈ ತಲ್ವಾರ್ ತೊಗೊಂಡು ಬಂದ ಅನ್ನೋ ಕಾರಣಕ್ಕಾಗಿ ಇದು ಇಷ್ಟು ದೊಡ್ಡದಾಗಿ ಆಗಿರ್ತಕ್ಕಂಥದ್ದು ಅಂತ ಸ್ಥಳೀಯರು ಹೇಳ್ತಾರೆ.
ಹಾಂ, ಈಗ ಕಂಪ್ಲೇಂಟ್ ಈಗ ಅವರು ಕೊಡ್ತಾ ಇದ್ದಾರೆ. ಕಂಪ್ಲೇಂಟಲ್ಲಿ ಏನು ಕೊಡ್ತಾರೆ ನಾವು ತಗೊಳ್ತೀವಿ. ನಮ್ಮ ತನಿಖಾದಲ್ಲಿ ಮತ್ತೆ ನಾವು CCTV ಫುಟೇಜಿಂದ ಕೂಡ ನಾವು ಚೆಕ್ ಮಾಡಬೇಕು ಮತ್ತು ಬೇರೆ ಐ ವಿಟ್ನೆಸಸ್ಸಿಂದ ನಾವು ಡೀಟೇಲ್ಸ್ ತಗೊಳ್ತೀವಿ.
ಸರ್, ಯಾವ ವಿಚಾರಕ್ಕಾಗಿ ಸರ್ ಘಟನೆ ಅದು?
ಮೂಲ ಕಾರಣ ಏನು ಸರ್?
Main reason sir?
Main reason actually ಇದು ಸಣ್ಣ ಯಂಗ್ಸ್ಟರ್ಸ್ ಕ್ರಿಕೆಟ್ ಆಡಿದ್ದಾರೆ.
ಗಲೀಜು.
ಹಾಂ, ಕ್ರಿಕೆಟ್ ಆಡಿದ್ದಾರೆ. ಆ ಗ್ರೌಂಡಲ್ಲಿ ಸ್ವಲ್ಪ ಜಗಳ ಆಗಿದೆ. ಗೇಮ್ದಲ್ಲಿ ನಿಮಗೆ ಗೊತ್ತಿದೆ, ಸ್ವಲ್ಪ ಇದು ಅದು ಇದು ಅದು ಸ್ವಲ್ಪ ಜಗಳ ಮಾಡ್ತಾರೆ, ಅದಕ್ಕೋಸ್ಕರ ಇದು.
ಸರ್, ಈಗ ಈ ರೀತಿ
ಗುಂಪು ಗಲಭೆನಾ ಸರ್, ಇದು ಕೋಮು ಗಲಭೆನಾ ಸರ್?
ಆ ಥರ ಏನೂ ಇಲ್ಲ ಇದರಲ್ಲಿ. ಸಿ, ಯಂಗ್ಸ್ಟರ್ಸ್ ಅವರು ಕ್ರಿಕೆಟ್ ಆಡ್ತಾ ಇದ್ದಾರೆ, ಆ ಗೋಸ್ಕರ ಮಾಡಿದ್ದಾರೆ.
ಯಾಕಂದ್ರೆ ಬೆಳಗಾವಿಯಲ್ಲಿ ಈ ರೀತಿ ಚಿಕ್ಕ ಚಿಕ್ಕ ಘಟನೆಗಳೇ ದೊಡ್ಡ ಘಟನೆಗಳಾಗಿ ಈ ಹಿಂದೆ ಕೂಡ ಆಗಿದಾವೆ ಸರ್.
ಏ ಮಂಜು, ಮೊಬೈಲ್ ಬರತದಂತ.
ಅದಕ್ಕೆ ನಾವು ಕೂಡ ಎಲ್ಲ ಸ್ಟೆಪ್ಸ್, ಪ್ರಿವೆಂಟಿವ್ ಸ್ಟೆಪ್ಸ್ ನಾವು ತೊಗೊಂಡಿದ್ದೀವಿ. ಅದಕ್ಕೆ ಈಗ ದೊಡ್ಡ ಬಂದೋಬಸ್ತ್ ಎಲ್ಲ ಕಡೆ ನಾವು ಹಾಕಿದ್ದೀವಿ. ಮತ್ತು ಲೀಡರ್ಸ್ ಜೊತೆಗೆ ಕೂಡ ಮಾತಾಡಿದ್ದೀವಿ. ಅವರು ಎಲ್ಲ ಒಪ್ಪಿದ್ದಾರೆ, ಎಲ್ಲ ಶಾಂತಿ ಇರಬೇಕು ಅಂತ ಎಲ್ಲ ಲೀಡರ್ಸ್ಗಳು ಕೂಡ ಒಪ್ಪಿದ್ದಾರೆ.
ಅಲ್ಲ, ಈ ರೀತಿ ತಲ್ವಾರ್ ಹಿಡ್ಕೊಂಡೆಲ್ಲ ಜಳಪಿಸೋದು, ಭಯ ಹುಟ್ಟಿಸುವಂಥದ್ದು, ಲಾ ಆ್ಯಂಡ್ ಆರ್ಡರ್ ಪ್ರಾಬ್ಲಮ್ ಮಾಡುವಂಥದ್ದೇ. ಸೊ ಅಂಥವ್ರ ವಿರುದ್ಧ ಕಠಿಣ ಕ್ರಮ ಆಗುತ್ತೆ ಅನ್ನುವಂಥದ್ದು.
ಅದು ಆಗಬೇಕು, ಅದು ಆಗ್ತದೆ. ಅದಕ್ಕೆ ನಾವು ಎಲ್ಲ ಅನಾಲಿಸಿಸ್ ಮಾಡ್ತಾ ಇದ್ದೀವಿ. We will take action as per law.
Sir, ಪಬ್ಲಿಕ್ಕಿಗೆ ಏನು ಹೇಳ್ತೀರಾ ಸರ್? ಸೋಷಿಯಲ್ ಮೀಡಿಯಾದೆಲ್ಲ.